ಓ ಶಿವಮ್ಮಕ್ಕ, ಎಲ್ಲಿ ಹೋಯ್ತಿದ್ಯಾಕ?
ಯಾಕಣ?
ಏನಿಲ್ಲ ಕನಕ, ನಮ್ಮ ತೋಟದ ಮನೆಗೆ ಬರೋಕ್ಕಾಯ್ತಿಲ್ವಾ?
ಅಣ್ಣ ಯಾಕೆ?
ಏನಿಲ್ಲ ಕನಕ, ಒಂದು ನಾಲ್ಕು ಕಾಯಿ ತರುವೆ ಬಕ್ಕ, ಪಾಪ ಸಾರ್ಗಿರ್ಗ ಆಯ್ತದೆ.
ಹ್ಞೂ, ಸರಿ ಕಣಣ್ಣ, ಆಯಿತು ಬರ್ತೀನಿ ಬಿಡೋಣ.
ಆಯಿತು, ಸಂಜೆ ಮೇಲೆ ಒಂದು 5 ಗಂಟೆಗೆ ಬಂದ್ಬಿಡು.
ಅಷ್ಟೊತ್ಮೇಲೆ ಯಾಕಣ?
ನೀನು ಬವ್ವ ನೀನು ಹೇಳ್ಕೊಟ್ಟನು ಪಾಪ, ನೀನುವೇ ಭಾಳ ನೊಂದು ಬೆಂದ್ಬಿಟ್ಟಿದ್ದಿ ಪಾಪ, ಚಿಕ್ಕ ವಯಸ್ಸಿಗೆ ಗಂಡ ತಿನ್ಕೊಂಡು ನೋಡಿದ್ರೆ ನನಗೆ ಅಯ್ಯೋ ಅನ್ನಿಸ್ತದೆ.
ಅಯ್ಯೋ ಏನು ಅಣ್ಣ, ಏನು ಮಾಡೋಕ್ಕಾದದು ಪರಿಸ್ಥಿತಿ, ಏನಣ್ಣ ಮಾಡೋಕ್ಕಾದದು, ಎಲ್ಲ ನನ್ನ ಹಣೆ ಬರ. ನಾವು ಬರ್ಸ್ಕೊಬಂದಿರೋದ ಯಾರು ಕೊಡಂಗಿದ್ದದ? ಏನು ಮಾಡೋದಣ್ಣ, ಮುಂಡೆ ಮಗ ಇರಾಗಂಟ್ಲು ಹೊಟ್ಟೆ ಉರ್ಸ್ತಾ ಕುಡ್ದು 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 ಸತ್ತೋದ. ಇವತ್ತು ನನ್ನ ಕಷ್ಟ ಭಗವಂತನ ಗೊತ್ತು. ಏನು ಮಾಡಿ ಅಣ್ಣ, ನಮ್ಮ ಮನೇನು ಹೋದಾಗ ನಮ್ಮ ಮಗ ಒಂದು ವರ್ಷದೋಳು ನನ್ನ ಮಗಳು ಆ ತಾವಿಂದ ಇಲ್ಲಿ ಗಂಟ್ಲುವೆ ಕೆಟ್ಟ ದಾರಿಗೆ ಹಿಡಿನಿಲ್ಲ, ಒಳ್ಳೆತನ ಬುಡ್ನಿಲ್ಲ ಅಣ್ಣ. ಹೆಂಗೋ ಭಗವಂತ ಏನು ಅನ್ಯಾಯ ಮೋಸ ಮಾಡಿಲ್ಲ, ಇಟ್ಟು ಬಟ್ಟೆಗೆ ಏನು ತೊಂದರೆ ಮಾಡಿಲ್ಲ ಅಣ್ಣ. ಕೂಲಿ ಮಾಡಿದ್ರು ಇಟ್ಟು ಬಟ್ಟೆ ತೊಂದರೆ ಆಗಿಲ್ಲ ಅಣ್ಣ. ಹೆಂಗೋ ಶಿವನ ನೆನ್ಸ್ಕೊಂಡು ಹೆಂಗೋ ಕಾಲ ಕಳ್ಕೊ ಹೋಯ್ತಾವಿ ಕಣ ಮರಿಯಣ್ಣ.
ಆದ್ರೂ ಪಾಪ ನೀನು ನೋಡಿದ್ರೆ ನನಗೆ ಮನಸ್ಸು ಚುರುಕಂತದ. ಒಂದು ಹೊತ್ತಿನಲ್ಲಿ ನೆನ್ಸ್ಕೊಬಿಡ್ತೀನಿ ಕಣವ, ಒಂದು ಹೊತ್ತಿನಲ್ಲಿ ನಿನ್ನ ನಾನು ನೆನ್ಸ್ಕೊಬಿಡ್ತೀನಿ.
ನನ್ನೇ ಕಣ ಒಂದು ಹೊತ್ತಿನಲ್ಲಿ ನೆನ್ಸ್ಕೊಂಡು ನೀನು?
ಹಾಂ, ಹಂಗಲ್ಲ ಕಣವ, ತಪ್ಪು ತಿಳ್ಕೊಬೇಡ. ಇದೇ ನಿಂಗೆ ತಪ್ಪು ತಿಳ್ಕೊತೀಯ ನೀನು?
ಹಂಗಲ್ಲ ಕಣಣ್ಣ, ನನ್ನ ತಂಗಿ ಅನ್ಕೊಂಡು ನೀನು ಒಂದು ಹೊತ್ತಿನಲ್ಲಿ ನನ್ನ ಬಗ್ಗೆ ಯೋಚನೆ ಮಾಡ್ತೀಯಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೆ ಯಾರು ತಂಗಿಯರ್ ಗಿಂಗ್ಯರ್ ಯಾರೂ ಇಲ್ಲ, ಇರೋಳಬ್ಳು ನನ್ನ ತಂಗಿ. ಅವಳು ಬಿಟ್ರೆ ಇನ್ನೆಲ್ಲ ನನಗೆ ತಂಗಿಯರಲ್ಲ.
ಹಾಂ.
ಅದಕ್ಕೆ ಬಾ, ನಮ್ಮ ತೋಟದ ಮನೆಗೆ ಯಾರು ರೇಕ್ಲಾಕತ್ತೆ, ಹೊಸ ಕಾಯಿ ಕಸಿ ಅದು ಇದು ಕೊಟ್ಟನು ತಗೊಂಡೋಗುವೆ ಅಂತೆ. ನಾನು ಯಾರಿಗೂ ಹೇಳಕ್ಕಿಲ್ಲ ಕಣ್ ಬವ್ವ, ಯಾರಿಗೂ ಹೇಳಕ್ಕಿಲ್ಲ ಕಣ್ ಬಾ, ಹೊಸ ಕಾಯಿ ಕಸಿ ತಗೊಂಡು ಬರುವೆ. ಹಾಂ ಬಾ ಬಾ, ನೀನು ತಲೆಗೆಡ್ಸ್ಕೊಬೇಡ, ನಾನು ಯಾರಿಗೂ ಹೇಳಕ್ಕಿಲ್ಲ. ಪಾಪ ನೀನು ಗಂಡನ ತಿಳ್ಕೊಂಡು ಚಿಕ್ಕ ವಯಸ್ಸಿಗೆ ನೀನು ಆಸೆ ಆಕಾಂಕ್ಷೆಗಳು ಅಂತ ಒಂದು ಇರ್ತದೆ ಅಲ್ವಾ? ನೀನು ಬಾ, ನೀನು ತೋಟದ ಮನೆಗೆ ನಿನಗೆ.
ಏನು ಮಾತಾಡ್ತಾ ಇದೀ? ಏನು ನನ್ನ ಗುಡ್ಸಟ್ಟೆ ಏನು ಕಡಿದ್ಯಲ್ಲ ನೀನು? ಹಾಂ, ಏನಂತ ಮಾತಾಡ್ತಾ ಇದ್ದೀ ಮರಿಯಣ್ಣ ನೀನು? ಏನೋ ನಮ್ಮ ಅಣ್ಣ ತಮ್ಮದಿರೋ ನಂಗೆ ನಾನು ಮಾತಾಡಿದ್ರೆ ಏನಂಗಂತ ಯಾರು ಇರಕ್ಕೆ ತೋಟದ ಮನೆಗೆ ಬಾಬಾ ಅಂತ ಕರಿತಿದ್ದಿಲ್ಲ ನೀನು? ಅಯ್ಯೋ ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಸಾದ್ರ ತಿಳ್ಕೊಂಡಿದ್ಯಾ ನೀನು? ಲೋಪ ನನ್ನ ಮಗನೇ, ಹೊಡಿತೀನಿ ಬರ್ಲ ಕಿತ್ತೋಗಂಗೆ.
ಅಯ್ಯೋ ಶಿವಮಕ್ಕ, ಇದಕ್ಕ ಇದಕ್ಕೆ ಹಿಂಗೆ ಅಂತೀರಿ? ಅಯ್ಯೋ ಶಿವನೇ, ನಾನೇನವ ಮಾಡಿದೆ, ನಾನೇನು ಮಾಡಿದೆ ನೋಡು. ಹಿಂಗೆ ಮತ್ತೆ ಧರ್ಮಕ್ಕೆ ಎಲ್ಲಿ ಕಾಲ ಇದ್ದದು. ನಾನು ಹೇಳಿದ್ದು ಹೊಸ ತಂಗನ ಕೈ ಕೈ ತಗೊಳ್ವೆ ತಗೊಂಡು ಹೋಗುವೆ ಬವ್ವ ಅಂತಲ್ವ ನಾನು ಹೇಳಿದ್ದು. ಇದ್ಯಾಕೆ ಹಿಂಗೆ ಅಪಾರ್ಥ ಮಾಡ್ಕೊಂಡು ಈಗೆಲ್ಲ ತಿಳ್ಕೊಬಿಡ್ದು ಕಣವ. ನೋಡು, ನಾನು ಎಂಥವನಂತ ಇನ್ನೂ ಗೊತ್ತಿಲ್ಲ ನಿನಗೆ, ನಾನು ಶ್ರೀರಾಮಚಂದ್ರ.
ಕಂಡೇನಿ ಮುತ್ಲಲ್ಲ, ಜಾಸ್ತಿ ಮಾತು ಕಿತ್ತಾಡ್ಬೇಡ. ಇನ್ನೊಂದ್ಸತಿ ಶಿವಮಕ್ಕ ಗಿವಮಕ್ಕ ಅಂತ ಮಾತಾಡ್ಸು ನಿನ್ಗೆ ಯಾಕಡೆ ಹೊಡಿತೀನಿ ಕಿತ್ತೋ ನನ್ನ ಮಗನೇ. ಏನು ಅನ್ಕೊಬಿಟ್ಟಿದ್ದೀನಿ, ನನ್ನ ಗಂಡ ಬಿಟ್ಟು ಹೋಗೋನೆ, ಇವಳು ಮಾಡ್ಕೊಬಿಡ್ಬೋದು, ಇವಳು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದೀಯಾ? ಒಲಲ್ಲ, ನೀ ಎತ್ತಾಗಿ ಕೂಲಿ ಮಾಡ್ಕೊಂಡು ಬಾಳ್ವೆ ಮಾಡ್ತೀನಿ ಹೊರ್ತು ಇಂಥ ಕಚಡ ಕೆಲಸ ನಾನು ಮಾಡ್ಕೊಳಕನ. ಓ ಮಾನ್ಗೆಟ್ ನನ್ನ ಮಗನೇ, ತಂಗಿ ತಂಗಿ ಅನ್ಕೊಂಡು ಅಕ್ಕ ಅಕ್ಕ ಅನ್ಕೊಂಡು ಚೆನ್ನಾಗಿ ಮಾತಾಡ್ತೀಯೇ. ಹಿಂಗೆ ಬುದ್ಧಿ ಕಲಿಬೇಕು ನೀನು ನಂಗೆಯ ಸಣ್ಣಕ್ತಿ ನನ್ನ ಮಗನೇ. ಇನ್ನೊಂದ್ಸತಿ ಏನಾರೇ ನಾನು ಸುದ್ಗಿದ್ದಿ ಮಾತಾಡೋದು ಮಾತ್ರ ನಾನು ಕೊಟ್ಟು ಮಾತು ಕಿತ್ತಾಡ್ಸಕ್ ಬಂದ್ರು ನಾನು ಸುಮ್ಕೆ ಇರಕ್ಕಿಲ್ಲ. ಸಣ್ಣಕ್ತಿ ನನ್ನ ಮಗನೇ, ಇಂಥವನಂತ ಗೊತ್ತಿತ್ತೀರ? ನಾವೇನೋ ಅನ್ಕೊಂಡಿದ್ದೋ. ಓಹೋ, ಸುಮಾರಾಗಿ ಬಂದಿದ್ಯಲ್ಲ ನೀನು. ಇತ್ತಿದ್ದ ಬಾ ಇದು ಮನೆ ಕಿತ್ಕೊತಿರಂತೆ, ಹಂಗಾಯ್ತು ನಿನ್ನ ಕತೆ.
ಹೋಗೋ ಪುಣ್ಯಸ್ಥಿತಿ, ನೀನು ಬರೋದು ಸಿಕ್ಕಿಲ್ಲ, ಹೋಗು. ಏನೋ ಗಂಡು ಇಲ್ವಲ್ಲ ಪಾಪ, ಆಸೆ ಆಕಾಂಕ್ಷೆ ಇರ್ತದೆ ಹೊಸಿಯ ಇರಲಿ ಅಂತ ಅಂದ್ರೆ ನಾನು ನಿನ್ನೊಳಗೆ ಕಲ್ವ ಹೇಳಿದ್ದು. ಓ
ಅರ್ದಿದ್ನ ನನ್ನ ಆಸೆ ಆಕಾಂಕ್ಷೆಗಳನ್ನ ನೀನು ತೀರ್ಸ್ಪಪ್ಪ ಅಂತ. ಹೋಗೋಗು, ಎತ್ತಿಗೆ ಬೆಂಕಿ ಇಕ್ಕ ಗೊತ್ತಿ ನಡಿ ನಿಮ್ಮ ಮನೆ ತಕ್ಕೆ, ನೀನು ಎರ್ತಿಗೆ ಹೇಳ್ತೀನಿ.
ಅಯ್ಯೋ ಬೇಡ ಬೇಡ, ಇದಕ್ಕವ ನಮ್ಮನೆ ತೆಗೆ ಬಂದು ನಾನು ಹೇಳಿದ್ದು ಏನು? ನಾನೇನು ನನ್ನ ತಪ್ಪು ಹೇಳ್ದ? ತೆಂಗಿನಕಾಯಿ ಇಲ್ಲ ಅಂತಿದ್ದಾರೆ ಹೆಸ್ರಿಗೆ, ಅದಕ್ಕೆ ಕಾಯಿ ಕೊಟ್ಟನು ಬಾ ಅಂದೆ. ಓ, ಇದೊಳೆ ಸರಿ ಆಯಿತು.
ನಾನು ತಂಗಿನ ಕೈಲ ಕಾಯ್ಬೇಕು ಅನ್ನ. ಎಷ್ಟು ನ್ಯಾಲ್ಗೆದ ನಿನ್ಗೆ? ಎಷ್ಟು ನ್ಯಾಲ್ಗೆದವು ಮನ್ಸಲ್ಲ ನೀನು ಒಟ್ಟಿಗೆ ಅನ್ನ ಉಂಡಿ ಹೇಳ್ತಿದೀಯ ನೀನು? ಅಯ್ಯೋ, ನೀನು ಎತ್ತಿಗೆ ಇಷ್ಟು ಬೆಂಕಿ ಅದೇ ನೀನು ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು. ಓ ಆಟಕಲ್ನೇ ನಿನ್ನ ಮಕ್ ನನ್ನ ಆಟಿಯ ನಿನ್ಗೆ ಕೇಳಿ ಬಂದಿರೋದು ನಿನ್ಗೆ. ದೊಡ್ಡ ಮನ್ಸನಂತೆ ಇವ್ನು ಚುನಾವಣೆಗೆ ಬೇರೆ ನಿಂತ್ಕೊಂಡಂತೆ, ಓಟ್ ಬೇರೆ ಹಾಕ್ಬೇಕಂತ ನಾವು ಆಗ್ತೀವಿ ಬಂದ್ಬಿಡ್ಲ. ನಿನ್ ದೊಡ್ಡ ಗನಂದರಿ ಕೆಲಸ ಕಲ್ತಿದ್ದಿಲ್ಲ ಅದಕ್ಕೆ. ಫೂ, ನಿನ್ ಜನ್ಮಕ್ಕೆ ಬೆಂಕಿ ಹೋಗೋಗು. ನಾನು ಏನೋ ಇವನ್ನ ದೊಡ್ಡ ಸಭ್ಯಸ್ಥ ಅನ್ಕೊಂಡಿದ್ದೆ, ಈಗ ಗೊತ್ತಾಯ್ತು ನಿನ್ ಬುದ್ಧಿ, ನೀನು ಸಣ್ಣಕ್ತಿ ಬುದ್ಧಿ ಯಾವ ಥರ ಕಲ್ತಿದ್ದೀನಿ ನೀನು ಅಂತ. ಹ್ಞೂ, ನೀನು ಸುಮಾರಾಗಿದ್ದಿಕ ನಾಲ್ಕು.
ಓ ಆಯಿತು ಹೋಗವ. ಈಗೇನು ಹಿಂಗೆ ಮಾತಾಡಿದ್ನ ಮಾತಾಡಿಯ ನೀನು? ಈಗೇನು ನಾನು ಇನ್ನೇನು ಏನು ಮಾಡ್ಬಿಟ್ಟೆ ನಿನಗೆ?
ಏನ್ ಮಾಡಿ ಅದೇನ್ ಮಾಡು ನೋಡ್ತೀನಿ ನಾನುವೇ. ಓ ಎಣ್ಣೆಂಗ್ಸು ಒಂಟಿ ಎಣ್ಣೆಂಗ್ಸು ಯಾರಿಗೂ ಹೇಳೋರ್ ಕೇಳೋರಿಲ್ಲ, ಗಂಡಸ್ರಿಲ್ಲ, ಗಂಡಿ ದಿಕ್ಕಿಲ್ ಮನೆ ಅನ್ಕೊಬಿಟ್ಟಿದ್ಯಪ್ಪ. ಗಂಡಸ್ರು ಇಲ್ದವ್ರು ಭಗವಂತ ನಮಗೆ ಗಂಡಸನ್ ಶಕ್ತಿ ಕೊಟ್ಟವನೇ. ನಿನ್ನ ನಿನ್ನ ಆಡ್ದಂಗೆ ಆಟ ಆಡ್ಸ್ಕೊಂಡು ಇರ ನೋಡ್ಕೊಂಡು ಇರಿ ಅಂತ ನಮ್ಗೇನು ಬಿಟ್ಟಿಲ್ಲ ದೇವ್ರು, ನಮಗೂ ಶಕ್ತಿ ಕೊಟ್ಟವನೇ. ಬಡವರೇ ಆಗಿರ್ಬೋದು ನಾವು, ನೀ ಎತ್ಕೊಳ್ಕೊಂಡು ಬದುಕಿಲ್ಲ ನಾವು, ತಿಳ್ಕೊಬಿಡು. ಓ ನೀನು ಹೇಗೈತೆ ಇಷ್ಟು ಬೆಂಕಿ ಕೈ ಇನ್ನೊಂದ್ಸತಿ ನಮ್ಮ ಸುದ್ಗಿದ್ದಿಗೆ ಬಂದಿಯಾ ನೀನು? ಸರಿಯಾಗಿ ಎಸ್ಬಿಡ್ತೀನಿ ಮರುವಾದಿ ನಿನ್ಗೆ.
ಅಯ್ಯೋ ಆಯ್ತು ಹೋಗವ, ಜನಾಗಿನ ನೋಡಿದ್ರೆ ನನ್ನ ಮಾನ ಮರೋದಿ ಪ್ರಶ್ನೆ. ಹೋಗು ಹೋಗು.
ಮಾನ ಮರುವಾದಿ ಗಿರ್ವಾದಿ ಎಲ್ಲ ಎಲ್ಲಿ ಮಡಿಕೊಂಡಿದ್ದಾನ ಕಣೆ ಮಾನ ಮರುವಾದಿಯ. ಮಾನಿರ ನೀನು ಹಿಂಗ್ ಮಾನ ಇರೋದಾಗಿದ್ರೆ ಈ ತರ ಬೊಗಳ್ತಿದ್ದ ನೀನು ಶಿವಮಕ್ಕ? ಅದಕ್ಕೆ ನನ್ನ ಗಂಡಂಗ್ ಬದಿ ಕೈಲಿ ಬಕಲಿ ಒಸಿ ಒಪ್ಪಿಸ್ಬೇಕು.
ಅಯ್ಯೋ ನಿನ್ನ ಅಮ್ಮ ಬೇಡ, ಸುಮ್ಕಿರ. ನಡ್ಲೆ ನಡ್ಲೆ ಮನೆಗೆ ಹೋಗದ.
ಅದಕ್ಕೆ ಯಾಕೆ ಹಿಂಗ್ ನಡ್ತಾ ಇದೀಯೇ? ಅಲ್ಲ ಕಣ್ಕಳಕ, ಇವ ಅಣ್ಣಂಗೆ ಗೊತ್ತಾಗಕ್ಕಿಲ್ವಾ? ಅಲ್ಲ ನನ್ ಪಡ ನಾನು ಹೋಯ್ತವ್ನಿ ನಿನ್ಸ್ಬಿಟ್ಟು ಕಾಯಿ ಕೊಟ್ಟನು ಬಾ ನೀನು ತೋಟಕ್ಕೆ ಅಂದ. ಅಯ್ಯೋ ಏನೋ ಹೊಟ್ಟೆ ಉರ್ಕೊಂಡು ಬಡವರು ಅಂದ್ಬಿಟ್ಟು ಎಲ್ಲೋ ಕಾಯಿ ಕೊಡಕ್ಕೆ ಕೇಳ್ತಾ ನೀವು ಅಣ್ಣ ಅಂತ ನಾನು ಅನ್ಕೊಂಡ್ರೆ, ತೋಟ ತಾವ್ ಯಾರು ಇರಕ್ಕಿಲ್ಲ, ತೋಟದ ಮನೆಗೆ ಬಾ ನೀನು ಅಂತ ಕೂತಾನಲ್ಲ, ಹಿಂಗೆ ಬುದ್ಧಿ ಕಲಿದೇವನು? ಹಾ, ನಮ್ನ ಏನ್ ಅನ್ಕೊಬಿಟ್ಟಿದನು? ಗಂಡ ಇಲ್ದ ಗಂಡಿಲ್ಲ ಅನ್ಬಿಟ್ಟು ನಾವು ಕರ್ನಾಟಕಕ್ಕೆಲ್ಲ ಹೋದವ ನಾವು. ಹಾ, ನಾವು ಇಲ್ಲಿ ಗಂಟೆ ಹೆಂಗ್ ಮಾನ ಮರೋದಿಂದ ಹೆಂಗ್ ಬದುಕಿವಿ, ಕೂಲಿ ಮಾಡಿದ್ರು ಮಾನ ಕಳ್ಕಲ್ದಂಗೆ ಹೆಂಗ್ ಬದುಕಿದವ ಅಂತ ನಿನ್ ಗೊತ್ತಿಲ್ವಾ ಕಳಕ? ಇವ್ನು ಹಿಂಗ್ ಮಾತಾಡ್ತಾನಲ್ಲ, ಸರಿಯಾ ಹೇಳು? ಒಟ್ಟಿಗೆ ಏನ್ ತಿಂದ ನೀನು? ನಾಚ್ಕಾಯ್ಕು ಒಂದ್ ಜನ್ಮಕ್ಕೆ. ಹಾ, ಏನ್ ಅನ್ಕೊಂಡಿದ್ದಾನಕ್ಕ ನಮ್ನ? ಗಂಡಿಲ್ವಲ್ಲ ನಮ್ಮನ್ನ ಕರ್ದಕ್ಷಣ ಹೋಯ್ತೀವಿ ಅನ್ಕೊಂಡಿದ್ದಾನ? ಹಿಂಗೆಲ್ಲ ನಿನ್ ಗಂಡ ಮಾತಾಡ್ತಾನಲ್ಲ ಸರಿ ಯಾಕೆ? ನಾವೇನೋ ನಮ್ಮ ಅಂದಿರಂಗಲ್ವ ಅನ್ಕೊಂಡು ನಾವು ಮಾತಾಡಿದ್ರೆ ಇವರು ಈ ತರ ದುರ್ಬುದ್ಧಿ ಕಲ್ತಾನ ಸರಿ ನಿನ್ ಗಂಡ? ಅಯ್ಯೋ ನಿನ್ ಹೇಗೆ ತೆಗಿಷ್ಟು ಬೆಂಕಿ ಅದಕ್ಕೆ ತಾನು ನಿನ್ಗೆ ತೆಗೆದ್ಮೇಲೆ ಬರೀ ಯಾಕದ್ ನಾನು? ಯಾಕ್ಲ ನೀನು ಯಾಕ್ಲ ಬಂದಿದ್ದೀನಿ ನೀನು? ಯಾಕ ಮಕ್ಳು ಕುಟ್ಟಂಗೆಲ್ಲ ಮಾತಾಡ್ದೆ ನೀನು?
ಅಯ್ಯೋ ದೇವ್ರಣಿಗೂ ಇಲ್ಲ, ಸುಳ್ಳು ಹೇಳ್ತಾಳೆ ಅಕ್ಕ, ಸುಳ್ಳು ಹೇಳ್ತಾಳೆ ಕಣವ, ನಂಬೇಡ ನೀನು. ಅವಳು ಸುಳ್ಳು ಹೇಳ್ತಾರದು. ಅವಿಬ್ರು ಗಂಡು ಹೊರ್ತು ಚೆನ್ನಾಗಿವಿಲ್ಲ, ಅದಕ್ಕೆ ಜಗಳ ಆಡ್ಲಿ ಅಂದ್ಬಿಟ್ಟು ಅಂತ ಏನೇನೋ ಹೇಳ್ತಾಳೆ. ಅವ್ರ ಮಾತು ಕಟ್ಕೊಂಡು ನೀನು ನನಗೆ ಮಾತಾಡ್ತೀಯಲ್ಲ.
ಮಾತಾಡ್ತಾನೆ ಬಿಟ್ಬಿಡ್ಬೇಕಾ ನಿನ್ಗೆ? ಲೋ ನೀನು ಎಂತ ಅಂತ ನನ್ಗೆ ಗೊತ್ತು. ಶಿವಮ್ಮಕ್ಕ ನೀನು ಹೋಗಕ್ಕ, ನೀನು ನೀನು ಬೇಜಾರು ಮಾಡ್ಕೋಬೇಡ, ನೀನು ಹೋಗು, ನೀನು ಹೋಗೀಗ ನೀನು. ನಾನು ವಿಚಾರಿಸ್ಕೊತೀನಿ ಹೋಗಕ್ಕ. ಜಾಕೆ ಸರಿಯಾ? ಇನ್ನೊಂದ್ ದಿವಸ ಏನಾರಿ ನಾನು ಸುದ್ದಿ ಗಿದ್ದಿಗೆ ಬಂದ್ಗಿದ್ಬಿಟ್ರು ನೀನು ನಿನಗೆ ಬರಲ ಸೇವನೆ ಮಾಡೋದು ಕಳಕ ಹೇಳಿನ ಕೇಳ್ಕೊಬಿಡು. ಇನ್ನೊಂದ್ಸತಿ ನನ್ನ ಗಂಡನ್ಗೆ ಹಂಗೆ ಮಾಡ್ದೆ ಹಿಂಗೆ ಮಾಡ್ದಲ್ಲಕ್ಕ ಅಂತ ಕೇಳಂಗಿಲ್ಲ ನೀನು. ಇನ್ನೊಂದ್ಸತಿ ನಾನು ಸುದ್ದಿ ಗಿದ್ದಿಗೆ ಬಂದ್ಬಿಟ್ರು ಮಾತ್ರ ಅವ್ನು ಸರಿಯಾದ ಕೆಲಸನೇ ಮಾಡೋದು ಕಣಕ. ಹೇಳಿ ನೀನು ಮುಂಗಡೆಯ ಯಾಕಡ ಕಿತ್ತೋಗಂಗೊಡಿಯಕ್ಕ. ನೀನು ಸುದ್ದಿ ಗಿದ್ದಿಗೆ ಬಂದ್ರೆ ಯಾಕಡ ಕಿತ್ತೋಗಂಗೊಡಿ, ನಾನ್ಯಾಕೆ ಬೇಡ ನಾನೇ. ಹೋಗು ನಿನಗ ಹೋಗಕ್ಕ, ಯಾರು ಕುಟ್ಟಿ ಹೇಳ್ಬೇಡ ಕಣಕ. ಆಡ್ಕತ್ತಾರೆ ಈ ವಯಸ್ಸಲ್ಲಿ ಇವನು ಈ ಬುದ್ಧಿ ಕಲ್ತಿರೋ ನಾವು ಅಂದ್ಬಿಟ್ಟು ಆಡ್ಕತ್ತಾರೆ. ಚಂಗುಲ್ ನನ್ನ ಮಗ, ಚಂಗುಲಿ ನನ್ನ ಮಗ ಇವನು ಕತೆ ನನ್ಗೆ ಗೊತ್ತು. ಹೋಗಕ್ಕ ಆಯ್ತು, ಆಗಿದಾಯ್ತು, ಇನ್ನು ಯಾರು ಕುಟ್ಟಿ ಹೇಳಕ್ ಹೋಗ್ಬೇಡ ನೀನು. ನಾನು ವಿಚಾರಿಸ್ಕೊತೀನಿ, ಹೋಗು ನೀನು. ಅಲ್ಲ ನನ್ ಪಡ ನನ್ನ ಕೆಲ್ಸಕ್ಕೆ ಹೋಯ್ತಾವ್ನಿ, ನಮ್ಮ ಬಂಗ ನಮಗೆ ಈ ಮುಂಡೆ ಮಗನಿಗೆ ಬಂದ್ರೆ ಕುದಿ ದೊಡ್ಡ ನನ್ನ ಮಗನೇ ಕಣು ಹೋಗು, ದರಾದಿಯ ಹೋಗು ನೀನು. ಯಾಕೆ ಕೊಟ್ಟೋಯ್ತೀಯ ಮುಂಡೆ ಮಗನೇ? ನನ್ನ ಕಣ್ಣೀರಿನ ಸಾಪ ತಟ್ಟೆ ತರ್ತದೆ.
ಏ ಕಳಿ, ನಂಬಿಡಕಲೆ, ಸುಮ್ಮನೆ ಏನೇನೋ ಹೇಳ್ತಾಳೆ.
ಥೂ, ನಿನ್ ಜನ್ಮಕ್ಕೆ ನಾಚ್ಕಾಯ್ಕೊ ನಿನಗೆ, ನಾಚ್ಕಾಯ್ಕೊಲ್ಲ ನಿನಗೆ. ಈ ಬುದ್ಧಿ ಕಲ್ತಿದ್ಯಲ್ಲ ಅಲಕಂದ್ಲ, ನಿನ್ಗೆ ಎಲ್ಲ ಕೇಡ್ ಬಂದಿರೋದು ನಿನಗೆ? ಏನು ಕೇಡ್ ಬಂದಿರೋದು ನಿನಗೆ? ಏನು ಕೇಡ್ ಬಂದಿರೋದು ಅಂತ? ನಿನ್ ತೊಡಗಲ್ ಬಾಯಿ ಮುನ್ನಾಕ, ನಿನ್ ತಿಥಿ ಮಾಡ, ನಿನ್ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ. ಎಲ್ಲ ಊರೆಲ್ಲ ಸಾಯ್ತಾರಲ್ಲ, ನೀನು ಯಾಕೆ ಸತ್ತಿಲ್ಲ? ಅಯ್ಯೋ ಮುಂಡೆ ಮಗನೇ, ಯಾವಾಗ ನೀನು ನಿಗದ್ಕೊಳ್ಳೋದು, ಯಾವಾಗ ನೀನು ಸಾಯೋದು? ಮುಂಡೆ ಮಗನೇ, ನೀನು ಸತ್ತೋಗ್ಬಿಟ್ರೆ ಒಳ್ಳೆ ಕೆಲಸ ಆಯ್ತದೆ ಕಲ್ಲ ನನಗೆ.
ಅಲ್ಲ ಕಲೆ, ಎಲ್ಲಿ ಹಿಂಗೆ ಮಾತಾಡಿ? ಅವ್ರ ಮೇಲೆ ಅವ್ರ ಮಾತು ಮೇಲೆ ನಂಬಿಕೆ, ನನ್ನ ಮಾತು ಮೇಲೆ ನಂಬಿಕೆ ನಿನಗೆ? ಅವಳೇನೋ ಬೊಗಳ್ತಾಳೆ ಅಂದರೆ ನೀನು ಹಿಂಗೆ ಆಡ್ತೀಯಲ್ಲೇ.
ಏನು ಏನ್ಲ ನಿನ್ ಬುದ್ಧಿ ಕಲ್ತಿರೋದು ನೀನು? ನಿನ್ ಬುದ್ಧಿಗೆ ಎಷ್ಟು ಬೆಂಕಿ ಇಕ್ಕ. ಏನು ಅನ್ಕೊಬಿಟ್ಟಿದಿ ನೀನು? ಚೆಂಗ್ಲಾಟ ಆಡಕ್ಕೆ ನೀನು ಎಳಸ ಇದನ್ಲ ನೀನು, ಸಣ್ಣ ಇದನ್ಲ ನೀನು, ಮದುವೆ ಬಂದಿರೋ ಇದನ್ನ? ಹಾ, ಅಲ್ಲ ಊರಿಗೆ ಹೋಗು ಅಂತದೆ, ಕಾಡು ಬಾ ಅಂತದೆ. ನೀನು ಬುದ್ಧಿನೇ ನಿನ್ ದುರ್ಬುದ್ಧಿನೇ ನೀನು ಬುಡಕ್ಕಿಲ್ವಲ್ಲ ಮುಂಡೆ ಮಗನೇ ನೀನು. ಯಾವ್ಯಾವ ಥರದಲ್ಲಿ ಆಡಿಲ್ಲ. ಚಂದಾಗ ಆಡ್ತೀಯ ಬಿಡ್ಲ ನೀನು, ಚಂದಾಗ ಆಡ್ತೀಯ ಕಣ್ಬಿಡು ನೀನು. ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ. ನಡಿ ಮನೆಗೆ ನಡಿ.
ಲೇ ಬೆಳಕಲೆ, ಲೇ ನಿನ್ನ ಕಾಲು ಕಟ್ಕೊತೀನಿ ಕಲೆ, ನನಗೆ ಅವತ್ತು ನೀನು ಬರಿ ಹಾಕಿರೋದೇ ಇನ್ನೂ ಗಾಯ ವಾಸಿ ಆಗಿಲ್ಲ.
ನಡಿ ಅಂದೆ.
ಇಲ್ಲ ಇಲ್ಲ, ನೀನು ಬರಿ ಹಾಕ್ತೀಯ. ಅವತ್ತು ಬರಿ ಹಾಕಿರೋದು ಇನ್ನೂ ವಾಸಿ ಆಗಿಲ್ಲ. ತಿರ್ಗಾ ನೀನು ಬರಿ ಹಾಕ್ತೀಯ, ನಾನು ಬರೀಕಿಲ್ಲ.
ನಡಿ ಅಂದೆ ನಿನ್ನ ಒಳ್ಳೆ ಮಾತಲ್ಲಿ. ಆ ಜಾಗಕ್ಕೆ ಹಾಕಿಕ್ಕಿಲ್ಲ, ಪಕ್ಕಕ್ಕೆ ಹಾಕ್ತಿರ್ಕತ್ ನಡಿ. ಬರೆಯ ಆ ಜಾಗಕ್ಕೆ ಬರೆ ಹಾಕಕ್ಕಿಲ್ಲ, ನಾನು ಪಕ್ಕಕ್ಕೆ ಹಾಕೋದು ಅಂತ ಹೇಳ್ತಾನೆ ತಾನೇ. ಒಳ್ಳೆ ಮಾತಲ್ಲಿ ನಡಿ ನೀನು.
ಇಲ್ಲ ಇಲ್ಲ, ನಾನು ಬರೀಕಿಲ್ಲ, ನೀನು ಬರಿ ಹಾಕ್ತಿ.
ಆ ಜಾಗಕ್ಕೆ ಹಾಕಕ್ಕಿಲ್ಲ ಅಂತ ಹೇಳ್ತಾ ಇಲ್ವಾ ನಿನ್ಗೆ? ಬೇರೆ ಜಾಗಕ್ಕೆ ಹಾಕ್ತಿರ್ಕತ್ ನಡಿ.
ಹ್ಞೂ, ನಿಜ. ಗಾಯದ ಮೇಕೆ ಬರಿ ಹಾಕಿದ್ರೆ ಇನ್ನೂ ನೋಯ್ತದೆ ಕಲೆ ಅದಕ್ಕೆ.
ಮತ್ತೆ ಅವಳು ಕರಿಯಕ್ಕೆ ತೋಟದ ಮನೆಗೆ ಹೋಗಕ್ಕೆ ಬಾ ಅಂತ ಕರಿತಿದಂತೆ. ನಿನ್ ನಾಚಿಕೆ ಮನ ಬರೋದಿಲ್ವಾ? ಹಾ, ಏನು ಎಲ್ಲಾರು ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನೀನು ಈಗ ಇಷ್ಟು ಬೆಂಕಿ ಕತ್ತು. ನಡ್ಲ ಮನೆಗೆ ನಡಿ ಅಂದೆ.
ಬತ್ತಿ ನಡಿ, ನಾನು ಬತ್ತಿ ನಡಿ.
ಕತ್ಲು ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋಗೋಣ ಬಂದಿಯೋ ನೋಡು. ಕತ್ಲು ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋದ್ರೆ ನಿನ್ಗೆ ಮಾನ ಮರುವದಿ ಹೋಗೋದು. ಒಳ್ಳೆ ಮಾತಲ್ಲಿ ಬಂದ್ರೆ ನಿನಗೆ ಗೌರವ ಉಳ್ಕೊಳ್ಳೋದು. ಹೆಂಗ್ ಮಾಡಿ ನೋಡು.
ಆಯ್ತು ನಡಿಯವಾ ನಡಿ. ಇನ್ನೇನು ಅತ್ತಗೆ ಬರೀ ಹಾಕ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಲ್ಲ, ಹಾಕ್ಬಿಟ್ಟು ನಡಿಯತ್ತಾಗೆ. ನನ್ನ ದಿಕ್ಕ ನಾನು ಬೇಯಿಸಗಂಟ ನಿನಗೆಲ್ಲ ಸಮಾಧಾನ ಆಯ್ತದು.
ನೀನು ನ್ಯಾಯ ಬುದ್ಧಿ ಕಲ್ತ್ರೆ ನಾನ್ಯಾಕೆ ಬರೆಯಕನು? ನಡ್ಲಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.